ಹೇಳೋದು ಇಷ್ಟೇ, ಏನಂದ್ರೆ ಈ ತರ ಈ ನನ್ನ ಮಕ್ಕಳು 4 ಜನ ಸೇರಿ ಮಾಡಿದಾರಲ್ಲ, ಈ ತರ ಕೃತ್ಯ ಎಲ್ಲ ಆ ಮಗುಗೆ, ಹೆಣ್ ಪಾಪುಗೆ ಏನಂದ್ರೆ ಏನು ಗೊತ್ತಾಗಲ್ಲ. ಈಗ ಮೈಂಡ್ ಸ್ವಲ್ಪ ಕಮ್ಮಿ ಅವ್ರಿಗೆ. ಮನೆಯಲ್ಲಿ ಕಮ್ಮಿ ಅಂದ್ರೂ ಒಂದು 12 ವರ್ಷದಿಂದ ಹಾಸ್ಪಿಟ್ಲಿಗೆಲ್ಲ ತೋರಿಸ್ತಿದ್ದಾರೆ. ಒಂದ್ ಸ್ವಲ್ಪನೂ ಏನು ಅವ್ರು ಬಿಡ್ತಾನೆ ಇರ್ಲಿಲ್ಲ, ಹೊರ್ಗಡೆನೆ ಬಿಡ್ತಿರ್ಲಿಲ್ಲ. ಆ ಹೆಣ್ ಪಾಪು ಅಂಗಡಿಗೆ ಹೋಗ್ತಾ, ಈ ಬಿಲ್ಡಿಂಗ್ ಇದೆಯಲ್ಲ, ಈ ಮನೆ ಹತ್ರದಿಂದ ಒಂದು 2 ಮೀಟರ್ ಹೋದ್ರೂ ಅವಳು ತಡಿಯಕ್ ಆಗ್ತಿರ್ಲಿಲ್ಲ. ಅಂಥವಳು ಕರ್ಕೊಂಡು ಹೋಗ್ಬಿಟ್ಟು 4 ಜನ ಈ ತರ ಕೃತ್ಯ ಮಾಡಿದ್ದಾರೆ ಸರ್. ಅವ್ರಿಗೆ ನಿನ್ನೆ ಏನಾಗಿದೆ ಅಂದ್ರೆ 8 ದಿವಸ ಮುಂಚೆನೆ ಆಗಿರೋದು ಇದು. ಅವ್ರಿಗೆ ಗೊತ್ತಾಗಿರೋದು ನಿನ್ನೆ ಏನಾಗಿದೆ ಅಂದ್ರೆ, ಯಾವ್ದೋ ಹುಡುಗ ಅವ್ನ್ ಸೆಂಡ್ ಮಾಡಿದಾನೆ ತಮ್ಮನ್ಗೆ, ವಿಡಿಯೋ ಸೆಂಡ್ ಮಾಡಿದಾನೆ. ಅದ್ ನೋಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಸ್ಟೇಷನ್ ಅಲ್ಲಿ ನಾವು ಕರ್ಕೊಂಡು ಹೋಗ್ಬಿಟ್ಟು ಕಂಪ್ಲೇಂಟ್ FIR ಮಾಡಿಸಿದ್ವಿ. ಮಾಡಿದಾಗ ಇಬ್ರು ಸಿಕ್ಕಿದ್ದಾರೆ, ಇನ್ನಿಬ್ರು ಸಿಗ್ಬೇಕು ಸರ್. ನಾವು ಮಾಧ್ಯಮಕ್ಕೆ ಇಷ್ಟೇ ಹೇಳೋದು, ಇಂಥ ನನ್ನ ಮಕ್ಳಿಗೆ ಗಲ್ಲು ಶಿಕ್ಷೆ ಏನು ಮಾಡಬಾರ್ದು, ರೋಡಲ್ಲಿ ನಿಲ್ಸ್ಬಿಟ್ಟು ಶೂಟ್ ಆರ್ಡರ್ ಮಾಡ್ಬಿಡ್ಬೇಕು ಇಂಥ ನನ್ನ ಮಕ್ಳಿಗೆ. ಪಾಪ ಹೆಣ್ ಪಾಪಗ್ ನೋಡಿದ್ರೆ ನೀವು ಅರ್ಥ ಮಾಡ್ಕೊಳ್ತೀರಾ ಇಂಥವ್ರಿಗೆಲ್ಲ ಈ ನನ್ನ ಮಕ್ಳಿಗೆ. ಮತ್ತೆ ಇದು ಹಾಸನದಲ್ಲಿ ಜಾಸ್ತಿ ಏನಾಗಿದೆ ಅಂದ್ರೆ ಡ್ರಗ್ಸು ಮತ್ತೆ ಇದು ಗಾಂಜಾ ಈ ಏರಿಯಾಗಳಲ್ಲಿ ತುಂಬಾ ಆಗ್ಬಿಟ್ಟಿದೆ. ಹೆಣ್ಮಕ್ಳು ಓಡಾಡಂಗಿಲ್ಲ, ಏನೂ ಇಲ್ಲ.
ನಮ್ಮ SP madam ಎಲ್ಲಾರ್ಗೂ ನಾನು ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ತಿರೋದು, ಇಂಥ ನನ್ನ ಮಕ್ಳಿಗೆ ಹಿಡಿದ್ಬಿಟ್ಟು ಏನಾದರೂ ತುಂಬ ತುಂಬ ಅಂದರೆ ಏನಾದರೂ ಸ್ಟ್ರಿಕ್ಟ್ ಮಾಡಿಬಿಟ್ಟು ಕಠಿಣ ಶಿಕ್ಷೆ ಕೊಡಬೇಕು ಅಂತೇಳಿ ನಿಮ್ಮ ಹತ್ರ ಇದು ಮಾಡ್ತಿದ್ದೀನಿ
ಕಠಿಣ ಶಿಕ್ಷೆ ಕೊಡ್ಬೇಕು. ಈಗ ಅವ್ರು ಬದುಕೋದೇ ಕಷ್ಟ ಆಗಿತ್ತು ಸರ್. ಪಾಪ ಅವ್ರ ಹೆಣ್ಮಗು ಬದುಕೋದೇ ಕಷ್ಟ ಆಗಿತ್ತು. ಅದೆಲ್ಲ ಈ ರೀತಿ ಮಾಡಿದಾರೆ ಅಂತ ಹೇಳಿದ್ರೆ ಯಾವ ಏನ್ ಹೇಳ್ಬೇಕು?
ಸರ್. ನಾನು ಏನು ಹೇಳ್ತಿದ್ದೀನಿ ಅಂದರೆ, ಇಂಥವ್ರಿಗೆಲ್ಲ ಸರ್ ನಾವು ಫಸ್ಟು ನಮ್ಗೆ ಇದು ಪೊಲೀಸ್ನವರು ಅವರೆಲ್ಲ ತುಂಬ ಸಿಟ್ಟಾಗಿದ್ದಾರೆ. ಅಂದರೆ ಇಲ್ಲಿ ಏನು ಮಾಡ್ತಾರೆ ಅಂದರೆ, ಸ್ವಲ್ಪ ಏನಾದರೂ ಕರ್ಕೊಂಡೋಗಿ ಬಿಡಿಸ್ಬಿಟ್ರೆ ಈ ಬೇರೆಯವರು ಬರೋದು, ಸ್ವಲ್ಪ ಏನೋ ತಪ್ಪು ಮಾಡ್ಬಿಟ್ಟ ಅಂತೇಳಿ ಕರ್ಕೊಂಡು ಹೋಗೋದು, ಇಂಥ ಮಾಡಿ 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 ಈಗ ಯಾವ ಸ್ಟೇಜಲ್ಲಿ ಬಂದಿದೆ ಅಂದರೆ ಈ ಸ್ಟೇಜಿಗೆ ಮಾಡಿದ್ದಾರೆ. ಈಗ ಈ ಹೆಣ್ಮಗುಗೆ ಏನಾದರೂ ನ್ಯಾಯ ದೊರಕಿಲ್ಲ ಅಂದರೆ ನೆಕ್ಸ್ಟ್ ಬೇರೆ ಮಗುಗೂ ಹಂಗೆ ಆಗುತ್ತೆ ಸರ್. ಇವ್ರಿಗೆ ಕಠಿಣವಾದ ಕಠಿಣ ಶಿಕ್ಷೆ ಕೊಡಲೇಬೇಕು
ಏನ್ ಜಾಸ್ತಿ ಸರ್ ಈ ಏರಿಯಾದಲ್ಲಿ ಡ್ರಗ್ಸು?
ಸರ್. ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ಸರ್.
ಅತಿ ಜಾಸ್ತಿ ಆಗಿದೆ ಸರ್.
ಏನ್ ಗಾಂಜಾನ ಏನು?
ನಮ್ಮ 80 ಫೀಟ್ ರೋಡಲ್ಲಿ ಎಲ್ಲ
ಹ್ಮ್
ನೀವು ಬನ್ನಿ ಸರ್, ನಿಮ್ಮ ಹೆಸರು ಸರ್?
ಜಾಸ್ತಿ ಆಗಿದೆ.
ಸರ್ ಇರ್ಫಾನ್ ಅಂತ ಹೇಳ್ಬಿಟ್ಟು.
80 ಫೀಟ್ ರೋಡು, ಪಿಂಚಿನ ಮೊಲ್ಲ, ಚಿಕ್ಕನಾಳು ಎಲ್ಲ ಜಾಸ್ತಿ
ಅಣ್ಣ ಅಣ್ಣ.
ಹ್ಮ್
ಡ್ರಗ್ಸು, ಗಾಂಜಾ ಸಾಕಷ್ಟು ಆಗ್ತಿದೆ. ನಮ್ಮ ಪೊಲೀಸವರು ಕಂಟ್ರೋಲ್ ಮಾಡ್ಬೇಕು. ಜಾಸ್ತಿ ಗಾಂಜಾ ಹೊಡಿಯೋದು. ಈಗ ನಮ್ಮ ಅಕ್ಕಪಕ್ಕ ನಾವು ಕೇಳ್ತಿದ್ವಿ ರೇಪ್ ಆಗ್ತಿದೆ ಅಂತ. ಈಗ ನಮ್ಮ ಹಾಸನದಲ್ಲಿ ಗ್ಯಾಂಗ್ ರೇಪ್ ಆಗ್ತೈತೆ. ಇವತ್ತು ಅವ್ರ ಮನೆಗಾಗಿದೆ, ಇವತ್ತು ನಮ್ಮ ಮನೇಲಿ ಹೆಣ್ಮಕ್ಳು ಇದಾರೆ. ಈಗ ನಮ್ಮ ಹೆಣ್ಮಕ್ಳು ಹೊರ್ಗಡೆ ಬಿಡಕ್ಕೆ ಹೆದರ್ಕೆ ಆಗ್ತಿದೆ.
ಹ್ಮ್
ಈಗ ನಾನು ನಮ್ಮ ಹೆಣ್ಮಗು ಇದ್ದಾಳೆ, ಹೊರಗಡೆ ಹೋಗೋ ಕಲ್ಸ್ ಬಂದಿರೋದು ಈ ಮನೆಯಲ್ಲಿ.
ಹ್ಮ್
ಯಾಕಂದ್ರೆ ಅಷ್ಟೊಂದು ಹೆದರ್ಕೆ ಆಗ್ತಿದೆ. ಇವ್ರು ಗಾಂಜಾ ಕಂಟ್ರೋಲ್ ಮಾಡ್ತಿಲ್ಲ. ಹಾಸನದಲ್ಲಿ ಗಾಂಜಾ ಸಾಕಷ್ಟು ಆಗಿದೆ, ಡ್ರಗ್ ಸಾಕಷ್ಟು ಆಗಿದೆ. ಪಟ್ಲರ್ ಇದಾರೆ, ಡೀಲರ್ ಇದಾರೆ, ಗಾಂಜಕ್ಕೂ ಡೀಲರ್ ಇದಾರೆ. ಅದು ಸಣ್ಣ ಪುಟ್ಟ ಅಲ್ಲ, ದೊಡ್ಡ ದೊಡ್ಡ ಕೈನೇ ಇದಾರೆ. ನಮ್ಗೆ ಗೊತ್ತು. ನಾವು ಸಾಕಷ್ಟು ಪೊಲೀಸ್ ಅವ್ರಿಗೂ ಹೇಳಿದೀವಿ, ಗಾಂಜಾ ಕಂಟ್ರೋಲ್ ಮಾಡ್ತಿಲ್ಲ. ನಮ್ ಮೇನು ಗಾಂಜಾ ಕಂಟ್ರೋಲ್ ಮಾಡ್ಬೇಕು. ಈಗ ನಿನ್ನೆ 4 ಜನ ಗ್ಯಾಂಗ್ ರೇಪ್ ಮಾಡಿರೋದು, ಅದರಲ್ಲಿ ಇಬ್ರು ಸಿಗಾಕೊಂಡವ್ರೆ, ಇನ್ನೂ ಇಬ್ರು ಸಿಗಾಕ್ಬೇಕು. ಮತ್ತೆ ಅವ್ರಿಗೆ ಗಲ್ ಶಿಕ್ಷೆ ಆಗ್ಲೇಬೇಕು. ಇಲ್ಲಾಂದ್ರೆ ಅವ್ರು ಪೊಲೀಸ್ ಅವ್ರು ಮಾಡ್ಲೇಬೇಕು ಗಲ್
ಮೂರ್ ಜನ
ಈಗ ಯಾರಿಬ್ರು ಬಂಧನ ಆಗಿರೋದು?
ಶಿಕ್ಷೆ.
ಮೂರ್ ಜನ ಆಗಿದೆ.
3 ಜನ, ಒಬ್ಬ ಇಮ್ರಾನ್ ಅಂತ,
ಹ್ಮ್ ಹ್ಮ್
ಅಜೀಜ್ ರಾಜಿಕ್ ಅಂತ,
ಹ್ಮ್ ಹ್ಮ್
ಇನ್ನೊಬ್ಬ ಸಿಗ್ಬೇಕು.
ಇನ್ನೊಬ್ಬ ಸಿಗ್ಬೇಕು. 3 ಜನ ಸಿಕ್ಕಾಕೊಂಡವ್ರೆ, ಇನ್ನೊಬ್ಬ ಸಿಗ್ಬೇಕು. ಅವ್ರಿಗೆ FIR ಮತ್ತೆ ಹಾಕಿ ಮತ್ತೆ ಬೇಲ್ ತರೋದು ಎಲ್ಲ ಸರಿ ಇಲ್ಲ. ಏನಂದ್ರೆ ಗಲ್ ಶಿಕ್ಷೆ ಆಗ್ಲೇಬೇಕು ಅವ್ರಿಗೆಲ್ಲ.
ಈ ಬುದ್ಧಿಮಾಂದ್ಯ ಮಗು ಮೇಲೆ
ಈಗ ಇದಕ್ಕೆ ಗಾಂಜಾನೇ ಕಾರಣ ನಿಮ್ಮ ಆರೋಪ, ಈ ಕೃತ್ಯ ಏನ್ ನಡೆದಿದೆ?
ಗಾಂಜಾನೆ. ಈಗ ಅವ್ರು ಗಾಂಜಾ ಹೊಡ್ದಿನೇ ಅವ್ರಿಗೆ ಬಂದಿರೋದು.
ಗಾಂಜಾ, ಎಮ್ಮು, ಡ್ರಗ್ಸ್.
ಏನ್ ಮಾಡೋಣ ಅಂತ ಗೊತ್ತಾಗಲ್ಲ. ಗಾಂಜಾ ಹೊಡೆದ್ರ ಓ ನಡಿ ಅವ್ರ ಮನೆಗ್ ಹೋಗೋಣ, ಇವ್ರ ಮನೆಗ್ ಹೋಗೋಣ ನುಗ್ಬಿಡ್ತಾರೆ. ಇವತ್ತು ಅವ್ರ ಮನೆಗ್ ಹೋಗೋರೆ, ನಾಳೆ ನಮ್ ಮನೆಗ್ ಬರ್ತಾರೆ, ನಾಳೆ ಅವ್ರ ಮನೆಗ್ ಹೋಗತ್ತೆ ಕಳ್ತನ.
ಹ್ಮ್
ಅಕ್ಕಪಕ್ಕ ಸ್ಕೂಲು, ಕಾಲೇಜು, ಶಾಲಾ ಎಲ್ಲ ಇದೆ.
ಮತ್ತೆ ಜಾಸ್ತಿ ಮತ್ತೆ ಇಲ್ಲಿ ಕೆಳಗಡೆ ಹೋದ್ರೆ ಕಾಲೇಜು, ಅಲ್ಲಿ ಎಲ್ಲ ಬಿಡಿ ಕೂತ್ಕೊಂಡು ಸಿಗರೆಟ್ ಕುಡ್ಕೊಂಡು ಕೂತಿರ್ತಾರೆ, ಅಲ್ಲೇ ಇರ್ತಾರೆ.
ಅದೆಲ್ಲ ಸರೌಂಡಿಂಗ್ ಹೊಡಿತಾರೆ ಸರ್. ಅದು ಕಾಲೇಜು, ಸ್ಕೂಲು ಸರೌಂಡಿಂಗ್. ಸಂಜೆ 12 ಗಂಟೆ ಆದ್ರೂ ಅಲ್ಲೇ ಇರ್ತಾರೆ ಸರ್.
ನಾವ್ ಹೇಳೋದಷ್ಟೇ, ಗಲ್ ಶಿಕ್ಷೆ ಆಗ್ಲೇಬೇಕು
ಒಂದು ಬುದ್ಧಿಮಾಂದ್ಯ ಮಗುಗೆ ಅಷ್ಟು ಹಿಂಸೆ ಕೊಡೋದಲ್ಲ.
ಅವ್ರಿಗೆ. ಪಾಪ ಅವ್ರಿಗೆ ಗೊತ್ತಾಗಲ್ಲ. ಆ ಹೆಣ್ಮಗುಗೆ ಅಂಗಡಿಗೆ ಹೋಗಕ್ ಗೊತ್ತಾಗಲ್ಲ. ಆ ಪಾಪ ಅವ್ರು ಬದುಕದೇ ಕಷ್ಟ. ಅವ್ರ ಅಪ್ಪ ಅಮ್ಮ ಹೆಂಗೋ ಸಾಕ್ತವ್ರೆ, ಅವ್ರಿಗೆ ಹೋಗಿ ಹಿಂಗ್ ಮಾಡೋರಲ್ಲ. ಪಾಪ ಅವ್ರಿಗೆ ಹಿಂಗ್ ಮಾಡಿದ್ರೆ ಬೇರೆಯವ್ರಿಗೆ ಏನ್ ಮಾಡ್ಬೇಕು?
ಏನ್ ಕೆಲಸ ಮಾಡ್ತಾರೆ ಅವ್ರ ಅಪ್ಪ ಅಮ್ಮ? ಏನ್ ಕೆಲಸ?
ಅವ್ರ ಅಪ್ಪ ಕೂಲಿ ಅವರು, ಕೂಲಿ ಮಾಡೋದು, ಗಾಡಿ ಮೆಕ್ಯಾನಿಕ್ ಅವರಪ್ಪ.
ಗಾಡಿ ಮೆಕ್ಯಾನಿಕ್. ಅವರು ಹ್ಯಾಂಡಿಕ್ಯಾಪ್ ಸರ್, ಮನೇಲೆಲ್ಲ ಪೂರ್ತಿ ಹ್ಯಾಂಡಿಕ್ಯಾಪ್ ಇರೋದು.
ಯಪ್ಪ ಅವರು ಎಲ್ಲರೂ ಹ್ಯಾಂಡಿಕ್ಯಾಪ್ ಅವ್ರ ಮನೆಯಲ್ಲಿ.
ಮನೇಲಿ ಯಾರಾದ್ರೂ ತಗೊಂಬಂದ್ ಕೊಟ್ರೆ ಅವ್ರ ಮನೆದು ನಡೆಯುತ್ತೆ. ಅಂತ ಮನೆಯವ್ರಿಗೆ ಈ ತರ ಮಾಡಿದ್ದಾರೆ.
ಹೆಂಗೋ ಅವ್ರ ಮನೆ ಅದು ಸಣ್ಣ ಪುಟ್ಟ ಅವ್ರ ಮನೆಯಲ್ಲಿ ಅದು ಇರೋದು ಚಿಕ್ಕ ಮನೆ. ಅವ್ರ ಪಾಪ ಹೆಂಗೋ ಜೀವನ ಮಾಡ್ಕೊಂಡು ನಡೀತಾವ್ರೆ. ಬರೋದು ನಾನು ಸಾಕಷ್ಟು ಸಲ ನೋಡಿದ್ದೀನಿ, ಬರೋದು ಗಾಂಜಾ ಹೊಡ್ಕೊಂಡು ಚುಡಾಯಿಸೋದು. ಈಗ ರೇಪೇ ಮಾಡ್ಬಿಟ್ಟವ್ರೆ, ಗ್ಯಾಂಗ್ ರೇಪ್. ಅದು ಹಾಸನದಲ್ಲಿ ನಾವು ಅಕ್ಕಪಕ್ಕ ಕೇಳೇ ಶಾಕ್ ಆಗೋದು, ಹೆಂಗ್ ಇದ್ ಮಾಡ್ತಾರೆ ಅದು. ನಾವ್ ಈಗ ನಮ್ಮ ಹಾಸನದಲ್ಲಿ ಹಿಂಗ್ ಆಗ್ತಿದೆ. ಮಾಡೋದೇನು, ನಮ್ಮ ಪೊಲೀಸ್ ಅವರು ಕಂಟ್ರೋಲ್ ಮಾಡ್ಬೇಕು. ಸಾಕಷ್ಟು ಗಾಂಜಾನೆ ಮೇನ್ ಗಾಂಜಾ ಇದು, ಗಾಂಜಾ ಡ್ರಗ್ಸ್ ಮೇನ್ ಕಂಟ್ರೋಲ್ ಮಾಡ್ಬೇಕು. ಈ ತರ ನನ್ನ ಮಕ್ಳಿಗೆ ರೋಡಲ್ಲಿ ಚಪ್ಪಲಿಯಲ್ಲಿ ಹೊಡಿಬೇಕು, ಇಲ್ಲಾಂದ್ರೆ ಶೂಟ್ ಔಟ್ ಕೊಡ್ಬೇಕು. ಅವಾಗ್ಲೇ ನಮ್ಮ ಹಾಸನ ಕಂಟ್ರೋಲ್ ಆಗೋದು. ನಮ್ಮ ಹೆಸರು ಮೊಹಮ್ಮದ್ ಅಜರ್ ಅಂತ.